ವಿಜಯಪುರ, 1949ರ ನವೆಂಬರ್ 26ರಂದು ಸಂವಿಧಾನವನ್ನು ಅಂಗೀಕರಿಸಲಾಗಿತ್ತಷ್ಟೇ. ಇದು 1950ರ ಜನವರಿ 26ರಂದು ದೇಶಾದ್ಯಂತ ಜಾರಿಯಾಯಿತು. ಆದರೆ ಸಂವಿಧಾನ ರಚನಾ ಸಮಿತಿಯಿಂದ ಅಂಗೀಕಾರಗೊಂಡ ನವೆಂಬರ್ 26 ಅನ್ನೇ ರಾಷ್ಟ್ರೀಯ ಸಂವಿಧಾನ ದಿನವಾಗಿ ಆಚರಿಸಲಾಗುತ್ತಿದೆ. 2015 ಅನ್ನು ಸಂವಿಧಾನಶಿಲ್ಪಿ ಡಾ. ಬಿ. ಆರ್. ಅಂಬೇಡ್ಕರ್ ಅವರ 125ನೇ ಜಯಂತಿ ವರ್ಷವಾಗಿಯೂ ಆಚರಿಸಲಾಗಿತ್ತು ಎಂದು ಕರ್ನಾಟಕ ರಾಜ್ಯ ಬಿ. ಆರ್. ಅಂಬೇಡ್ಕರ್ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರಾದ ಸಿ. ಶ್ರೀನಿವಾಸ್ ಹೇಳಿದರು. ವಿಜಯಪುರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ತಾಲೂಕು ದಂಡಾಧಿಕಾರಿ ಅನಿಲ್ ಕುಮಾರ್ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ವಿಜಯಪುರ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಬಿ. ಆರ್. ಅಂಬೇಡ್ಕರ್ ರಕ್ಷಣಾ ಸಮಿತಿ ವತಿಯಿಂದ ಪ್ರವಾಸಿ ಮಂದಿರದಲ್ಲಿ ಸಂವಿಧಾನ ದಿನಾಚರಣೆ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಯುವ ಮುಖಂಡರಾದ ಕೆ. ಎಂ. ಮಹೇಶ ಮಾತನಾಡಿ, ಸಂವಿಧಾನವು ದೇಶದ ಜನರನ್ನು ಆಳುವ ಸರಕಾರದ ಮೂಲ ರಚನೆಯನ್ನು ನಿರ್ದಿಷ್ಟಪಡಿಸುತ್ತದೆ. ನಮ್ಮ ಸಂವಿಧಾನ ವೈವಿಧ್ಯಗಳ ಸಂಗಮವಾಗಿದ್ದು, ಅದು ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗಗಳನ್ನು ಸರಕಾರದ ಮೂರು ಮುಖ್ಯ ಅಂಗಗಳಾಗಿ ಏರ್ಪಡಿಸುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ನವೆಂಬರ್ 26 ಪ್ರತಿ ವರ್ಷ ಈ ದಿನದಂದು ಭಾರತದಲ್ಲಿ ಸಂವಿಧಾನ ದಿನ ಎಂದು ಆಚರಿಸಲಾಗುತ್ತದೆ. ರಾಷ್ಟ್ರೀಯ ಕಾನೂನು ದಿನ ಅಥವಾ ನ್ಯಾಷನಲ್ ಲಾ ಡೇ ಎಂದೂ ಕರೆಯಲಾಗುತ್ತದೆ. ಭಾರತದ ಸಂವಿಧಾನವನ್ನು ಅಳವಡಿಸಿಕೊಂಡ ಸಂದರ್ಭದ ಸ್ಮರಣೆಗಾಗಿ ಈ ದಿನವನ್ನ ಆಚರಿಸಲಾಗುತ್ತದೆ ಎಂದರು.
ಈ ಒಂದು ದಿನ
ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯ ನಂದಕುಮಾರ್, ಎಚ್. ಎಂ. ಕೃಷ್ಣಪ್ಪ, ನಾರಾಯಣಸ್ವಾಮಿ, ಆಟೋ ಸುರೇಶ, ಆಟೋ ಮುನಿರಾಜು, ದಂಡಿಗಾನಹಳ್ಳಿ ಚಂದ್ರು, ಗೋವಾ ಮುನಿರಾಜು, ಭಾನುಚಂದ್ರ ಮತ್ತಿತರರು ಇದ್ದರು.
ಹಾಗೆ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ಸಿ ರಾಘವ್ ಅವರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಮಗೆ ಸ್ವಾತಂತ್ರ್ಯ ಬಂದು 1947ರಲ್ಲಿ ಸ್ವಾತಂತ್ರ್ಯ ನಮ್ಗೆ ದಕ್ಕಿದ್ದು. ದಕ್ಕಿದ ನಂತರ ನಮಗೆ ಪ್ರಪ್ರಥಮ ಬಾರಿಗೆ ಸಂವಿಧಾನ ತಂದುಕೊಟ್ಟಂತ.
ನಾವು ಸಂವಿಧಾನನ ನಮಗೆ ನಾವು ಅರ್ಪಿಸ್ಕೊಂಡಿದ್ದಿನ. ಈ ಬಗ್ಗೆ ತಾಲೂಕಿಂದ, ತಾಲೂಕು ಆಡಳಿತ, ಜಿಲ್ಲಾಡಳಿತದಿಂದ ಸಂವಿಧಾನದ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮಗಳು ಬೆಳಗ್ಗೆನೇ ಆಗಿದೆ ಅಂಬೇಡ್ಕರ್ ಭವನದಲ್ಲಿ. ಸಂವಿಧಾನ ಎಲ್ಲರೂ ಕಲಿಬೇಕು. ಈಗ ಎಲ್ಲ ಪ್ರತಿಯೊಂದು ವೃತ್ತಿಪರ ಶಿಕ್ಷಣದಲ್ಲೂ ಸಂವಿಧಾನ ಈಗ ಕಡ್ಡಾಯವಾಗಿರುತ್ತೆ. ಮೊದಲು ಮೊದಲು ಬರೀ ಕಾನೂನು ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತವಾಗಿರೋ ಸಂವಿಧಾನ ಈಗ ಪ್ರತಿಯೊಂದು ವೃತ್ತಿಪರ ಶಿಕ್ಷಣದಲ್ಲೂ ಇರುತ್ತೆ. ಪ್ರತಿಯೊಬ್ಬರಿಗೂ ಸಂವಿಧಾನದ ಜ್ಞಾನ ಇರಬೇಕು ಅಂತ ಹೇಳ್ಬಿಟ್ಟು ಈ ದಿನ ಆಚರಣೆ ಮಾಡ್ತಾ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳುವಳಿಕೆ ಕೊಡ್ತೀವಿ ಮತ್ತು ಅದ್ರ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲರೂ ಸಂವಿಧಾನದ ಬಗ್ಗೆ ತಿಳ್ಕೊಬೇಕು ಅಂತ.
ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ವಿಶ್ವದಲ್ಲೇ ಅತಿ ಏನೋ ಒಂದು ಮಹತ್ತರವಾದಂಥ ಒಂದು ಪ್ರಜಾಪ್ರಭುತ್ವ ನಮ್ಮದು. ಈ ಥರ ಒಂದು ಪ್ರಜಾಪ್ರಭುತ್ವ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಇಲ್ಲ. ಬರೀ ಕಿಂಗ್ ರೂಲು ಈ ಥರ ಇರೋದ್ರಿಂದ ಈ ಪ್ರಜಾಪ್ರಭುತ್ವ ಇಷ್ಟು ಫ್ರೀಡಮ್ ಆಗಿರಬೇಕು ಅಂದರೆ ಕಾರಣ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸರ್ ಅವರಿಂದ ನಮಗೆ ಇಷ್ಟೊಂದು ಫ್ರೀ ಆಗಿರೋದ್ರಿಂದ ಇವತ್ತು ನಾವು ಇದನ್ನು ಸಂವಿಧಾನ ದಿನ ಆಚರಿಸ್ತಾ ಇದ್ದೀವಿ. ತಮಗೆಲ್ರಿಗೂ ಸಂವಿಧಾನ ದಿನ ಶುಭಾಶಯ ತಿಳಿಸುತ್ತಾ ಈ ಅವಕಾಶ ಕೊಟ್ಟಿದ್ದ ಶ್ರೀನಿವಾಸ್.
ನವೆಂಬರ್ 26, 1956ರಲ್ಲಿ ಬಾಬಾ ಸಾಹೇಬರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ತಂದಂಥ ದಿನ ಇಂದಿಗೆ 72 ವರ್ಷ ಆಗಿದೆ. ಹಾಗೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಬಾಳು ಅಂತ, ಸರ್ವ ಜನಾಂಗ ತೋಟ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದು ಹೇಳಿದ್ದಾರೆ. ಈ ಮಾತು ಯಾಕೆ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಒಂದೇ ಜಾತಿಗೆ ಸಂವಿಧಾನ ತಂದಿಲ್ಲ, ಸರ್ವ ಜನಾಂಗಕ್ಕೆ ಒಂದೇ, ಸರ್ವ ಜನಾಂಗಕ್ಕೆ ಸಮಬಾಳು ಸಮಪಾಲು ಅಂತ ಹಕ್ಕು ತಂದುಕೊಟ್ಟಂಥ ದಿನ ನಮಗೆ. ಈ ದಿನ ನಾವು ವಿಶ್ವದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪೂಜಿಸಬೇಕಾಗಿರುವಂಥ ದಿನ ಇವತ್ತು. ಯಾಕಂತ ಹೇಳಿದ್ರೆ, ಒಂದೇ ಜಾತಿ, ನಾವು ಒಂದು ಕೆಳ ಜಾತಿ, ಒಂದು ಮೇಲೆ ಜಾತಿ ಅಂತ ಎಲ್ಲಿ ಹೇಳಿಲ್ಲ. ಸರ್ವ ಜನಾಂಗಕ್ಕೆ ಸಮಬಾಳು, ಸರ್ವ ಜನಾಂಗಕ್ಕೆ ಸಮಪಾಲು ಅಂತೇಳಿ ಅವರು ತಂದು ಕೊಟ್ಟಿದ್ದಾರೆ. ಹಾಗೆ ಮತ ಹಾಕುವ ಹಕ್ಕು ಕೂಡ ಇವತ್ತು ಚುನಾವಣೆ ನಡಿಬೇಕಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನದಲ್ಲಿ ಇವತ್ತು ಪ್ರತಿಯೊಬ್ಬರು ಹಕ್ಕು ಚಲಾಯಿಸುತ್ತಿರುವುದು ಸಂವಿಧಾನಕ್ಕಾಗಿ ಅಂತಲ್ಲ, ರಾಜ್ಯಕ್ಕಾಗಿ ದುರುಪಯೋಗ ಪಡಿಸ್ಕೊಂತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಸಂವಿಧಾನದಲ್ಲಿ ರಾಜಕೀಯನೇ ಬೇರೆ. ಈಗಾಗಲೇ ನಮ್ಮ ಮೊದಲು ನಂದನ್ ಸರ್ ಹೇಳಿದ್ರು, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅಂತೇಳಿ. ಈ ಮೂರು ಅಂಗಗಳು ಸೇರಿದ್ರೆ ನಾಲ್ಕನೇ ಒಂದು ಅಂಗ ಸಂವಿಧಾನದಲ್ಲಿ ತಂದಿದ್ರೆ ಇನ್ನೂ ಈ ಇವತ್ತು ಬಡ ಜನರು ಮೇಲೆ ಜಾತಿ ಕೆಳ ಜಾತಿ ಅಂತೂ ಬರ್ತಿರ್ಲಿಲ್ಲ. ಈ ನಾಲ್ಕನೇ ಅಂಗದಲ್ಲೇ ಎಲ್ಲೋ ಒಂದು ಜಾಗದಲ್ಲಿ ಕೈ ಬಿಟ್ಟಂಗೆ ಆಯಿತು. ಯಾಕೆ ಬಿಟ್ಟಿದೆ ಅಂದ್ರೆ, ಆ ಬಿಟ್ಟಿದ್ದಕ್ಕೇನೆ ಇವರು ಕೆಳ ಜಾತಿ, ಇವರು ಮೇಲೆ ಜಾತಿ ಅಂತ ಹೇಳಿಬಿಟ್ಟು ಭಾವನೆಗಳು ಇಟ್ಕೊಂತಿದ್ದಾರೆ. ಅದನ್ನೆಲ್ಲ ಹೋಗಲಾಡಿಸ್ಬೇಕಂತ ಹೇಳಿದ್ರೆ ನಾಲ್ಕನೇ ಅಂಗ ಬರಲೇಬೇಕು. ಅದು ಅಂಗನ ಬರ್ಬೇಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನದಲ್ಲಿ ಅದು ತಿದ್ದುಪಡಿ ಆಗಬೇಕು, ಅದು ಜಾರಿಗೆ ತರಬೇಕು. ಬರೀ
ಸಂವಿಧಾನ ದಿನ ಆಚರಿಸ್ತಾ ಇದ್ದೀವಿ ನಾವು. ಈ ವರ್ಷದಿಂದ ಫಸ್ಟ್ ಆಚರಿಸ್ತೀವಿ.
ಮೊದಲಿನ 1940.
49.
ಅರ್ಥ ಮಾಡ್ಕೊ.